ಇಲ್ಲ, ಸಿ, ಏನೋ ಕಾಂಟ್ರವರ್ಸಿ ಥರ ಇರಲಿಲ್ಲ. ಸೊ ಯಾವ ಥರ ಇತ್ತಂದ್ರೆ, ನಾನು ಬಿಗ್ ಬಾಸ್ ಮೇಲೆ ಇರುವಾಗ ನಾವಿಬ್ರು ಅಷ್ಟು ಮಾತಾಡ್ತಾ ಇರ್ಲಿಲ್ಲ. ಸೊ ಅದು ಏನ್ ಮಾತಾಡೋದು, ನಾವಿಬ್ರು ಯಾವಾಗಲೂ ಯೋಚನೆ ಮಾಡ್ತಾ ಇದ್ವಿ, ಓಕೆ ಏನು ಮಾತಾಡೋದು, ಓಕೆ ಸೊ ನಾವು ಇಬ್ರು ಟ್ರಾವೆಲ್ ಮಾಡಿದೀವಿ, ಅದ್ರ ಬಗ್ಗೆ ಮಾತಾಡೋಣ. ಸೊ ಅದೆಲ್ಲ ನಾವು ಮಾತಾಡ್ತಾ ಇದ್ವಿ. ಸೊ ಏನು ಆ ಥರ ಲೈಕ್ ಓಕೆ ಕೋಪ ಆ ಥರ ಏನೂ ಇಲ್ಲ ನನಗೆ ಅವ್ರ ಮೇಲೆ. So like I said, Bigg Boss ಮನೇಲಿದ್ರೆ ಆ ಥರ ನಾವು ಇರ್ಬೇಕಲ್ವಾ, ತೋರಿಸ್ಬೇಕಲ್ವಾ, ಆಟಿಟ್ಯೂಡ್ ತೋರಿಸ್ಬೇಕು, ಇಲ್ಲಾಂದ್ರೆ ಏನಾದರೂ ಹೇಳ್ಬೇಕಲ್ವಾ. ಸೊ ಅದರಿಂದಾನೇ ಶೋ ಕೊಟ್ಟಿರೋದು ನಾನು ಅಷ್ಟೇ.
ಮೇಡಮ್, ನೀವು ಪ್ರತಾಪ್ ಅವ್ರಿಗೆ ಕಾಗೆ ಅಂತ ಕರೆದಿದ್ದು ತುಂಬಾನೇ ಟ್ರೋಲ್ ಆಗಿತ್ತು ಇದೊಂದು ವಿಚಾರ. ಸುದೀಪ್ ಅವರು ಕೂಡ ಆ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳಿದ್ರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹೌದು, ಡೆಫಿನೆಟ್ ಆಗಿ ಆ ಪದಗಳು ನಾನು ಯೂಸ್ ಮಾಡಿರೋದು ತಪ್ಪಿತ್ತು ಆ್ಯಂಡ್ ಯೂಸ್ ಮಾಡಿರ್ಬಾರ್ದಿತ್ತು. ಆ್ಯಂಡ್ ಸಿ, ನನಗೆ ನಾನು ಕನ್ನಡ ಇನ್ನೂ ಕಲಿತಾ ಇದ್ದೀನಿ. ಸೊ ಅದರಿಂದ ನಾನು ಬೇರೆ ರೀತಿಯಲ್ಲಿ ಏನು ಹೇಳ್ಬೇಕಿತ್ತು, ಬಟ್ ಇನ್ ಯಾವುದೋ ಥರ ಬಂದಿತ್ತು. ಬಟ್ ಈದರ್ ವೇ ನಾನು ಸುದೀಪ್ ಸರ್ಗೂ ಸಾರಿ ಅಂತ ಕೇಳಿದ್ದೀನಿ ಆ್ಯಂಡ್ ಪ್ರತಾಪ್ ಅವ್ರಿಗೂ ಆ್ಯಂಡ್ ವೀಕ್ಷಕರವ್ರಿಗೆ. ಆ ಪದಗಳು ನಾನು ಯೂಸ್ ಮಾಡಿರ್ಬಾರ್ದಿತ್ತು ಅಂತ ನನ್ಗೆ ಗೊತ್ತು.
ಮೇಡಮ್, ಈಗ ಡ್ರೋನ್ ಪ್ರತಾಪ್ ಅವರು ಮತ್ತೆ ನೀವು ಒಟ್ಟಿಗೆ ಶೋ ಮಾಡ್ತಾ ಇರೋದ್ರಿಂದ ಅವರ ನಿಮ್ಮ ಒಂದು ಫ್ರೆಂಡ್ಶಿಪ್ ಮತ್ತೆ ಯಾವ ರೀತಿ ಇರುತ್ತೆ? ಮತ್ತೆ ಎಲ್ಲ ಸರಿ ಹೋಗುತ್ತಾ, ಕಿತ್ತಾಡ್ತೀರಾ, ಮತ್ತೆ ಖುಷಿ ಖುಷಿಯಾಗಿರ್ತೀರಾ ಹೇಗೆ?
I mean, ಗಿಚ್ಚಿ ಗಿಲಿ ಗಿಲಿ ಅಂದ್ರೆ ನಾವು ಖುಷಿ ಖುಷಿಯಾಗೇ ಇರ್ಬೇಕಲ್ವಾ, ಇಲ್ಲಿ ಎಲ್ಲೂ ಫೈಟ್ ಮಾಡೋಕ್ಕಾಗಲ್ಲ. ಸೊ ಖುಷಿ ಖುಷಿಯಾಗೇ ಇರ್ತೀವಿ.
ಓಕೆ ಮೇಡಮ್, ನಿಮ್ಮ ಮತ್ತೆ ಸಂಗೀತ ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಸ್ಪೆಷಲ್ ಆಗಿದೆ ನಮ್ಮ friendship actually. So Bigg Boss ಮನೇಲಿರುವಾಗ ಸ್ವಲ್ಪ ಇಲ್ಲಿ ಲೈಕ್ ನಾವು ಫೈಟ್ಸ್ ಮಾಡ್ತಾ ಇದ್ವಿ, ಇಲ್ಲಿ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು. ಸೊ ನನ್ನ ಕಡೆಯಿಂದನೂ ಇತ್ತು, ಲೈಕ್ ನಾವಿಬ್ರು ಆ ಥರ ಇದ್ವಿ. ಸಿ, ನಾವಿಬ್ರು ಇಮೋಷನಲ್ ಆಗಿದ್ದೀವಿ, ನಾವಿಬ್ರು ಒಂಥರ ಸ್ಟ್ರಾಂಗ್ ಆಗಿದ್ದೀವಿ. ಸೊ ಆ ಥರ ಈ ಎರಡು ಎನರ್ಜೀಸ್ ಆ ಥರ ಇದ್ರೆ ಡಿಫ್ರೆಂಟ್ ಆಗೇ ಇರುತ್ತಂತ ಅನಿಸ್ತು. ಬಟ್ ಆಸ್ ಟೈಮ್ ಪಾಸ್ ಆಗುವಾಗ ನಮ್ಗಿಬ್ರಿಗೂ ಅನಿಸ್ತು, ಓಕೆ ನಾವು ತುಂಬ ನಮ್ಮ ಸಿಮಿಲಾರಿಟೀಸ್ ತುಂಬ ಜಾಸ್ತಿನೇ ಇದೆ. ಅವರು ಇಮೋಷನಲ್ ಆಗಿದ್ದಾರೆ, ನಾನು ಇಮೋಷನಲ್ ಆಗಿದ್ದೀನಿ. ನನ್ಗೇನು ಅನ್ಸುತ್ತೋ ನಾನು ಹೇಳ್ತೀನಿ, ಅವ್ರಿಗೂ ಏನು ಅನ್ಸುತ್ತೋ ಅವ್ರು ಹೇಳ್ತಾರೆ. ಸೊ ಆ ಟ್ರಸ್ಟು ಸ್ಲೋಲಿ ಆಗಿ ನಾವು ಬಿಲ್ಡ್ ಮಾಡಿದೀವಿ ಆ್ಯಂಡ್ ಇವಾಗ ಗುಡ್ ಫ್ರೆಂಡ್ಸ್ ಆಗಿದ್ದೀವಿ.
ಓಕೆ, ನೀವು
ಮೇಡಮ್, ಈಗ ಬಿಗ್ ಬಾಸ್ ಫಿನಾಲೆಯಲ್ಲಿ ತುಂಬಾನೇ ಕಾಂಪಿಟೇಷನ್ಸ್ ಇತ್ತು. ಇವ್ರು ವಿನ್ ಆಗ್ತಾರೆ, ಅವ್ರು ವಿನ್ ಆಗ್ತಾರೆ ಅಂತ. ಕೊನೆಗೆ ಕಾರ್ತಿಕ್ ಅವರು ವಿನ್ ಆದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಖುಷಿ, ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ, ಖುಷಿನೇ ಖುಷಿ, ಅವ್ರಿಗೆ ಒಳ್ಳೇದಾಗ್ಲಿ. ಆ್ಯಂಡ್ ಕಿಂಗ್ ಕಾರ್ತಿಕ್ ಅಂತ ಹೋಗ್ತಾರಲ್ವಾ, ಅದು ಅವ್ರ ಹ್ಯಾಶ್ ಟ್ಯಾಗು. ಸೊ ನನ್ ತುಂಬಾ ಖುಷಿ ಆಗಿದೆ ಅವ್ರು ಗೆದ್ದಿರೋದು.
ಬಹಳ ಜನ ಹೇಳ್ತಾ ಇದ್ರು ವಿನಯ್ ಅವರು ವಿನ್ ಆಗ್ಬೇಕಾಗಿತ್ತು ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹೌದು, ನನ್ನ ಪ್ರಕಾರನೂ ನನ್ಗನ್ಸ್ತು ವಿನಯ್ ಅವರು ಇಲ್ಲಾಂದ್ರೆ ಸಂಗೀತ ಅವ್ರಿಗೆ ಗೆಲ್ಬೇಕಿತ್ತು. ಬಟ್ ಕಾರ್ತಿಕ್ ಅವರು ಗೆದ್ದಿದ್ದಾರೆ ಅಂತ ನನ್ ಖುಷಿ. ಈದರ್ ಆರ್ ಅವ್ರ ಮೂರ್ ಟಾಪ್ 3 contestants ಅವರು ಇರ್ಬೇಕಿತ್ತು ಅಂತ ನನ್ಗೆ ಅನ್ಸ್ತು. And but it is what it is ಅಲ್ವಾ. ಸೊ ಈಗ ಯಾರು ಗೆದ್ದಿದಾರೋ <laughs> ಅವ್ರು ನಮ್ಗೆ ಖುಷಿನೇ.
ಆಚೆ ಬಂದಾಗ ನೀವು ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೇಕಿತ್ತ ಅಂತ ಅನ್ಸ್ತಾ ಹೆಂಗೆ ಮೇಡಮ್?
ತುಂಬಾ ಜಾಸ್ತಿನೇ ಅನ್ಸ್ತು ನನ್ಗೆ. ಏನಕ್ಕೆ ಇಷ್ಟು ಬೇಗ ಆಚೆ ಬಂದೆ ಅಂತ, ನಾನೇ ನಿಂತ್ಕೊಂಡ್ಬಿಟ್ನಲ್ವಾ, ಏನಕ್ಕೆ ನಾನು ನಿಂತ್ಕೊಂಡೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ, ಆ ಥರ ಮಾಡಬಾರ್ದಿತ್ತು ಅಂತ. ಬಟ್ ನನ್ಗನ್ಸ್ತು ಓಕೆ you know what, ಇವಾಗ ನಂಗೆ ತುಂಬಾ ಬೇಜಾರಾಗಿತ್ತು. ಅಂಡ್ ನಾನು ಅಳ್ತಾ ಇದ್ದೆ, ಸುದೀಪ್ ಸರ್ ಮುಂದ್ಗಡೆನೂ ಅಳ್ತಾ ಇದ್ದೆ, ಪ್ಲೀಸ್ ಲೈಕ್ ನನ್ ಇನ್ನೂ ಹಠ ಇದೆ. ಯಾಕೆಂದ್ರೆ ಸಿ, ನಮಗೆ ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಸಮ್ ಟೈಮ್ ತಗೊಳುತ್ತೆ. ಸೊ ನನಗೆ ಇನ್ನ ಟೈಮ್ ತಗೊಂಡಿದ್ದೆ. ಅಂಡ್ ಆರನೇ ವಾರ ನಾನು ಎಲಿಮಿನೇಟ್ ಆದ್ನಲ್ವಾ, ಆ ಆರನೇ ವಾರ ನಂಗೆ ಬುದ್ಧಿ ಬಂತು ಆವಾಗ, ಓ ಓಕೆ, ಈ ಥರ ಮಾಡಬೇಕು, ನಾನು ನನ್ನ ಬಗ್ಗೆ ಯೋಚನೆ ಮಾಡ್ಬೇಕಂತ. ಅದು ದೊಡ್ಡ ಲೆಸನ್ ನಾನು ಕಲ್ತಿರೋದು ಬಿಗ್ ಬಾಸ್ ಮನೇಲಿರುವಾಗ, ನನ್ನ ಬಗ್ಗೆ ಯೋಚನೆ ಮಾಡ್ಬೇಕಿತ್ತಂತ. ನಾನು ಎಲ್ಲರ ಬಗ್ಗೆ ಯೋಚನೆ ಮಾಡಿ ಓಕೆ ನಿಮಗೆ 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 ನನ್ನ ಬಗ್ಗೆನೇ ಯೋಚನೆ ಮಾಡಕ್ಕೆ ಹೋಗ್ಲಿಲ್ಲ. ಸೊ ಅದರಿಂದ ನನಗೆ ಸ್ವಲ್ಪ ಬೇಜಾರಾಗಿತ್ತು. ಆ್ಯಂಡ್ ಹೌದು, ನಾನು ಬೇಗ ಆಚೆ ಬೇಗ ಬಂದೆ, ಬಟ್ ನಾನು ಖುಷಿಯಾಗಿದ್ದೀನಿ, ಪರವಾಗಿಲ್ಲ.